ಹಾಯ್ ಎಲ್ರಿಗೂ, welcome to my channel. ಇವತ್ತಿನ ಒಂದು day twelve the magic book ಪ್ರಾಕ್ಟೀಸಲ್ಲಿ ಏನಿರುತ್ತೆ ಅಂದರೆ, ನಿಮ್ಮ ಒಂದು ಲೈಫಲ್ಲಿ ಯಾರು ನಿಮ್ಮ ಒಂದು ಲೈಫ್ ಚೇಂಜಿಂಗ್ ಮೂಮೆಂಟ್ಗೆ ಹೆಲ್ಪ್ ಮಾಡಿರ್ತಾರೆ ಆ್ಯಂಡ್ ನಿಮ್ಮ ಲೈಫಲ್ಲಿ ತುಂಬ ಇಂಪಾರ್ಟೆಂಟ್ ಪರ್ಸನ್ಸ್ ಯಾರಿರ್ತಾರೆ ಅವರಿಗೆ ಗ್ರ್ಯಾಟಿಟ್ಯೂಡ್ ಹೇಳೋದು. ಯಾವ ಥರ ಹೇಳೋದು ಅಂದರೆ, ಇವಾಗ ಫಾರ್ ಎಕ್ಸಾಂಪಲ್ ನಿಮ್ಮ ಮಗು ಇರುತ್ತೆ ಅಂತ ಅಂದ್ಕೊಳ್ಳಿ. ಎಕ್ಸಾಂಪಲ್ಗೆ ನಿಮ್ಮ ಮಗು ಆಗಿರುತ್ತೆ, ಮಗು ಇರುತ್ತೆ ಅಂದ್ಕೊಳ್ಳಿ. ಆ ಮಗುಗೆ ಆ ಮಗು ಬಂದಮೇಲೆ ನಿಮ್ಮ ಲೈಫಲ್ಲಿ ಆಗಿರುವಂತಹ ಚೇಂಜಸ್ ಏನಿರುತ್ತೆ? ಅಫ್ಕೋರ್ಸ್ ಯಾವುದೋ ಒಂದು ಸೋಲ್ ನಿಮ್ಮ ಮೂಲಕ ಭೂಮಿಗೆ ಬಂದಿದೆ ಮಗುವಾಗಿ, ಆ್ಯಂಡ್ ಅದು ಫಸ್ಟಿಗೆ ಹೇಳೋದು ಅಮ್ಮ ಅಥವಾ ಅಪ್ಪ ಅಂತಲೇ ಹೇಳೋದು ಅಲ್ವಾ? ಸೊ ಆವಾಗ ನಿಮ್ಗೆ ಎಷ್ಟು ಖುಷಿಯಾಗಿರುತ್ತೆ ಆ್ಯಂಡ್ ಅದು ನಿಮ್ಮ ಲೈಫ್ ಚೇಂಜಿಂಗ್ ಮೂಮೆಂಟ್ ಅಂತ ಆಗುತ್ತೆ ಅಲ್ವಾ? ಸೊ ಆ್ಯಂಡ್ ಆ ಮಗು ನಿಮಗೆ ಅಮ್ಮ ಅಂತ ಹೇಳಿದಾಗ ಆ ಒಂದು ಮೊಮೆಂಟ್ ಇದೆ ಅಲ್ವಾ, ಎಂಜಾಯ್ಮೆಂಟ್ ಇದೆ ಅಲ್ವಾ, ಖುಷಿ ಇದೆ ಅಲ್ವಾ, ಅದನ್ನು ನೀವು ನಿಮ್ಮ ಮಗು ಬಗ್ಗೆ ಒಂದು ಸಿಕ್ಸ್ ಟು ಏಯ್ಟ್ ಲೈನಲ್ಲಿ ಬರೀಬೇಕು. ಅಂದರೆ ಮಗು, ನಿಮ್ಮ ಮಗು ಹೆಸರು ಬರೀಬೇಕು ಸ್ಟಾರ್ಟಿಂಗಲ್ಲಿ. ಫಸ್ಟಿಗೆ thank you thank you ಅಂತ ಹಾಕಿ ಮಗು ಹೆಸರನ್ನು ಬರೀಬೇಕು. ಆಫ್ಟರ್ ಅದ್ರ ಕೆಳಗಡೆ ಅವರು ಹುಟ್ಟಿರೋ ಡೇಟನ್ನು ಹಾಕಿ ಆ್ಯಂಡ್ ಅವರು ನಿಮ್ಮ ಲೈಫಲ್ಲಿ ಯಾವಾಗ ಹುಟ್ಟಿದ್ರು ಆ್ಯಂಡ್ ಯಾವ ಟೈಮಲ್ಲಿ ಯಾವ ಸಿಚುವೇಷನಲ್ಲಿ ಇದ್ರಿ ಆ್ಯಂಡ್ ಅವ್ರು ಬಂದ ಮೇಲೆ ಏನು ನಿಮಗೆ ಬದಲಾವಣೆ ಆಯಿತು ಅನ್ನೋದನ್ನು ಬರೀಬೇಕು. ಒಂದು ವೇಳೆ ನಿಮಗಿಂತ ದೊಡ್ಡವರಿದ್ದು ನಿಮ್ಮ ಲೈಫ್ ಚೇಂಜಿಂಗ್ ಮೂಮೆಂಟಲ್ಲಿ ಅಥವಾ ನಿಮ್ಮ ಏನು ಹಸ್ಬೆಂಡ್ ಅಥವಾ ವೈಫ್ ಆಗಿದ್ದರೆ ಅಥವಾ ನಿಮ್ಮ ಅತ್ತೆ ಮಾವನೋ ಆಗಿದ್ದರೆ, ಅಪ್ಪ ಅಮ್ಮನೋ ಆಗಿದ್ದರೆ ಅಥವಾ ಬೇರೆ ಇನ್ಯಾರೋ ಆಗಿದ್ದರೆ, ಆ ಒಂದು ಅಂಥ ಸಂದರ್ಭದಲ್ಲಿ ಏನು ಮಾಡ್ತೀರಾ ಅಂದರೆ ಅವರ ಹೆಸರನ್ನು ಹಾಕಿ ಅವರ ಡೇಟ್ ಆಫ್ ಬರ್ತ್ ಎಲ್ರಿಗೂ ಗೊತ್ತಿರೋದಿಲ್ಲ ಅಲ್ವಾ, ಸೊ ಅದನ್ನು ಹಾಗೆ ಬಿಡಿ. ಆ್ಯಂಡ್ ಅವರು ನಿಮ್ಮ ಲೈಫಲ್ಲಿ ಯಾವಾಗ ಬಂದಿರ್ತಾರೆ ಅಂತ ಗೊತ್ತಿರುತ್ತೆ ಅಲ್ವಾ, ಎಕ್ಸಾಕ್ಟ್ ಗೊತ್ತಿಲ್ಲ ಅಂದರೂ it's okay. ಯಾವ ಸಿಚುವೇಷನಲ್ಲಿ ನೀವು ಅವರನ್ನು ಮೀಟ್ ಮಾಡಿದ್ರಿ ಆ್ಯಂಡ್ ಅವ್ರು ಬಂದಮೇಲೆ ನಿಮ್ಮ ಲೈಫಲ್ಲಿ ಆಗಿರುವಂತಹ ಒಂದು ಏನು ಚೇಂಜಿಂಗ್ ಇದೆ, ಚೇಂಜಿಂಗ್ ಮೂಮೆಂಟ್ ಇದೆ ಅಲ್ವಾ, ಅದನ್ನು ಎಕ್ಸ್ಪ್ಲೈನ್ ಮಾಡಿ ಆ್ಯಂಡ್ ಅದು ನಿಮಗೆ ಒಂದು ಏಳರಿಂದ ಎಂಟು ಲೈನಲ್ಲಿ ಮುಗಿಸ್ಬೇಕು. ಓಕೆ, ಮುಗಿಸಿ ಆದಮೇಲೆ ಕೆಳಗಡೆ ಮೂರು ಸರಿ thank you thank you thank you, ನೀವು ನನ್ನ ಲೈಫಲ್ಲಿ ಬಂದ ಮೇಲೆ ನನ್ನ ನನಗೆ ಈ ಥರ ಚೇಂಜಸ್ ಆಗಿದೆ, ಸೊ ಹಾಗಾಗಿ ನಾನು ನಿಮಗೆ ಗ್ರೇಟ್ಫುಲ್ ಆಗಿದ್ದೀನಿ, thank you so much. And ಯೂನಿವರ್ಸ್ಗೆ thank you ಹೇಳೋದನ್ನು ಮರಿಬೇಡಿ. ಓಕೆ, ಆ್ಯಂಡ್ ಇವಾಗ ಕೆಲವೊಬ್ಬರ ಲೈಫಲ್ಲಿ ತುಂಬ ಏನು ಪೇನ್ಗಳಿರುತ್ತೆ ಅಲ್ವಾ, ಅಂದರೆ ಯಾವ ಥರ ಲೈಫ್ ಚೇಂಜಿಂಗ್ ಮೂಮೆಂಟಲ್ಲಿ ಒಬ್ಬ ಪರ್ಸನ್ನು ಭಾಗಿಯಾಗಿರ್ತಾನೋ ಅದೇ ಥರ ಒಂದು ಗಿಲ್ಟಿ ಫೀಲ್ ಆಗುವಂತಹ ಮೂಮೆಂಟಲ್ಲಿ ಇನ್ನೊಬ್ಬ ಪರ್ಸನ್ನು ಬಂದು ಹೋಗಿರ್ತಾರಲ್ವ ಎಲ್ಲರ ಲೈಫಲ್ಲೂ, ಅವರಿಗೆ ಏನು ಮಾಡಬೇಕು ಅಂದರೆ, ನೀವೇ ಅವರು ನಿಮ್ಮ ಲೈಫಲ್ಲಿ ಏನೇ ಆಗಿರಲಿ, ಅವ್ರು ನಿಮಗೆ ನೆಗೆಟಿವ್ ಆಗಿ ಇಂಪ್ಯಾಕ್ಟ್ ಬೀರಲಿ ಅಥವಾ ನೀವು ಅವರಿಗೆ ಇಂಪ್ಯಾಕ್ಟ್ ಬೀರಿರಲಿ, ಅದು ಸೆಕೆಂಡರಿ, ಓಕೆ. ಬಟ್ ನಿಮ್ಮ ಮನಸ್ಸಲ್ಲಿ ಯಾವ ಥರ ಇರಬೇಕು ಅಂದರೆ, ಕಣ್ಮುಚ್ಕೊಂಡು ಒಂದೆರಡು ನಿಮಿಷ ಧ್ಯಾನ ಮಾಡಿ. ಧ್ಯಾನ ಮಾಡುವಾಗ ಹೇಳ್ಕೊಳ್ಳಿ, I am sorry, please forgive me, thank you ಅಂತ ಹೇಳಿ. ಓಕೆ, ಒಂದು ವೇಳೆ ನಿಮ್ಮ ಪ್ರೀತಿ ಪಾತ್ರರಾಗಿದ್ದರೆ I love you ಅಂತ ಹೇಳಿ. I am sorry, please forgive me, thank you ಅಂತ ಹೇಳಿ. ಆ್ಯಂಡ್ ತುಂಬ ನೀವು ಹಾನೆಸ್ಟಾಗಿ ಕೇಳಬೇಕು, ಯಾಕೆಂದರೆ ನಿಮ್ಮ ಅವರ ಮಧ್ಯೆ ಇರುವಂತಹ ಬ್ಲಾಕೇಜಸ್ ರಿಮೂವ್ ಆಗಿ ಅವ್ರ ಪಾಡಿಗೆ ಅವರ ಜೀವನ ಅಥವಾ ಅವರ ಲೈಫನ್ನು ಲೀಡ್ ಮಾಡ್ತಾರೆ. ನೀವು ಮ್ಯಾನಿಫೆಸ್ಟ್ ಆಗಿ ಮ್ಯಾನಿಫೆಸ್ಟ್ ಮಾಡೋದು ಈಡೇರಬೇಕು ಅಂದರೆ ಈ ಟೆಕ್ನಿಕನ್ನು ನೀವು ಮಾಡಲೇಬೇಕು. ಇಲ್ಲ ಅಂದರೆ ಇದೇ ಬ್ಲಾಕೇಜಸ್ಸು ನಿಮ್ಮ ಮ್ಯಾನಿಫೆಸ್ಟೇಷನ್ಗೆ ನೆಗೆಟಿವ್ ಆಗಿ ಇಂಪ್ಯಾಕ್ಟ್ ಬೀರುತ್ತೆ. ಸೊ ಹಾಗಾಗಿ ನೀವು ಅವರನ್ನು ಫಾರ್ಗಿವ್ ಮಾಡಲೇಬೇಕು. ಫಾರ್ಗಿವ್ ಮಾಡೋದ್ರಿಂದ ಏನೂ ಕಳ್ಕೊಳ್ಳೋದಿಲ್ಲ. ಆ್ಯಂಡ್ ನೀವು ಫಾರ್ಗಿವ್ ಮಾಡಬೇಕು ಅಂದರೆ ಅವ್ರ ಹತ್ರನೇ ಹೋಗಿ ಕ್ಷಮೆ ಕೇಳಬೇಕು ಅಂತಲೂ ಇಲ್ಲ. ಓಕೆ, ನೀವು ನಿಮ್ಮ ಮೆಡಿಟೇಷನ್ ಮಾಡುವಾಗ ಫಾರ್ಗಿವನ್ನು ಕೇಳಿ. ಆ್ಯಂಡ್ ಅದು ನಿಮ್ಮ ಸೋಲು ಅವರ ಸೋಲಿಗೆ ಹೋಗಿ ಅದನ್ನು ಕೇಳುತ್ತೆ. ಆ್ಯಂಡ್ ನೀವು ಡೈರೆಕ್ಟಾಗಿ ಅವರ ಎದುರುಗಡೆ ಹೋಗೋ ಅವಶ್ಯಕತೆ ಇಲ್ಲ. ಆ್ಯಂಡ್ ಇವತ್ತಿನ ಟಾಸ್ಕ್ ಏನು ಅಂದರೆ, ತ್ರೀ ಮೆಂಬರ್ಸ್ದು, ಅಂದರೆ ಒಬ್ಬರ ಲೈಫಲ್ಲಿ ತ್ರೀ ಮೆಂಬರ್ಸು ಏನು ಬರ್ತಾರೆ ಮೇಯ್ನಾಗಿ ಲೈಫ್ ಚೇಂಜಿಂಗ್ ಮೂಮೆಂಟನ್ನು ಕಲಿಸೋದಕ್ಕೆ, ಅವರ ತ್ರೀ ಮೆಂಬರ್ಸ್ದು ನೇಮ್ ಹಾಕಿ ಅವರು ಯಾವ ಥರ ನಿಮ್ಮ ಜೀವನದಲ್ಲಿ ಇಂಪ್ಯಾಕ್ಟ್ ಬೀರಿದ್ರು, ಅವ್ರು ಬಂದಮೇಲೆ ಏನು ಚೇಂಜಸ್ ಆಯಿತು ಅದನ್ನೆಲ್ಲ ಬರೀರಿ. ಆ್ಯಂಡ್ ಡೇ ಟು ಟೈಮು ಎಲ್ಲ ಗೊತ್ತಿದ್ದರೆ ತುಂಬ ಒಳ್ಳೆಯದು. ಮ್ಯಾ ಅದು ಏನು ರೀಕಾಲ್ ಮಾಡಿಕೊಂಡಾಗ ಆ ಒಂದು ಗೂಸ್ ಬಂಪ್ಸ್ ಬರೋ ಇದು ಇರುತ್ತೆ ಅಲ್ವಾ, ಆ ಅನುಭವನ ಹೇಳೋದಕ್ಕಾಗೋದಿಲ್ಲ. ಸೊ ಅದನ್ನು ನೀವು ಅನುಭವಿಸ್ಬೇಕು ಈ ಟಾಸ್ಕ್ ಮೂಲಕ. ಹಾಗಾಗಿ ಇದನ್ನು ಮಾಡಿಸ್ತಾ ಇರೋದು. Okay, and day one day ಟೂದು ten gratitude and magic rock ಪ್ರಾಕ್ಟೀಸನ್ನು ಮಾಡ್ತಾಯಿದ್ದೀರಾ ಅಂದ್ಕೊಂಡಿದ್ದೀನಿ. And thank you so much. ಯಾರೆಲ್ಲ ಮನಿ ನಂಬರನ್ನು ಬರ್ಕೊಂಡಿದ್ದೀರಾ, thank you so much. ಸಿಜಿಲನ್ನು ಯಾರು ಬರ್ಕೊಂಡಿದ್ದೀರಾ, thank you so much. And ಸಿಜಿಲನ್ನು ಬರ್ಕೊಳ್ತೀರ ನೋಡಿ, ಅದನ್ನು ಬರ್ಕೊಳ್ಳೋವಾಗ ಈ ಒಂದು ಪಾರ್ಟ್ ಇದೆ ಅಲ್ವಾ, ಇಲ್ಲಿ ಮಾತ್ರ ಬರ್ಕೊಳ್ಳಿ. ಒಂದು ಸಿಜಿಲನ್ನು ಬರ್ಕೊಳ್ಳಿ, ಇಲ್ಲ ಫಿಫ್ಟೀನ್ ನಂಬರನ್ನು ಬರ್ಕೊಳ್ಳಿ. ಬಟ್ ಈ ಎರಡು ಬೆರಳು ಮಧ್ಯೆ ಗ್ಯಾಪಲ್ಲಿ ಬರೆಯೋದಕ್ಕೆ ಹೋಗ್ಬಿಡಿ. ಯಾಕೆಂದರೆ ಅದನ್ನು ಯಾಕೆ ನಾನು ಇಲ್ಲೇ ಬರ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ ಅಂದರೆ, ಅದಕ್ಕೆ ಅದರದ್ದೇ ಆದಂತಹ ಒಂದು ಪ್ಲೇಸ್ ಅಂತ ಇದೆ. ಸೊ ಹಾಗಾಗಿ ಅದು ಆ ಕಡೆ ಈ ಕಡೆ ಆಗಬಾರ್ದು, ಹಾಗಾಗಿ ಹೇಳ್ತಾ ಇರೋದು. Thank you so much. And ಇವತ್ತು ಡೇ ಟ್ವೆಲ್ ಅಲ್ವಾ, ಈ ಇಷ್ಟು ದಿನದಲ್ಲಿ ನಿಮ್ಮ ಲೈಫಲ್ಲಿ ಏನಾದರೂ ಚೇಂಜಸ್ ಆಗಿದರೆ ಅಫ್ಕೋರ್ಸ್ ಆಗಿರುತ್ತೆ.
ಜೀ ಒನ್ ಪರ್ಸೆಂಟ್ ಆದರೂ ಚೇಂಜಸ್ ಆಗೇ ಆಗಿರುತ್ತೆ. ಸೊ ನಿಮ್ಮ ಎಕ್ಸ್ಪೀರಿಯೆನ್ಸ್ನ ಕಮೆಂಟಲ್ಲಿ ಹಾಕಿ. Thank you so much ಎಲ್ರಿಗೂ, ಆಲ್ the best. And ನಿಮ್ಮ ಆಸೆಗಳೇನಿದೆಯೋ ಎಲ್ಲನೂ ಈಡೇರಲಿ. ಆ್ಯಂಡ್ ರೇಖಿ ಬಗ್ಗೆ ಕೇಳ್ತಾ ಇದ್ದರೆ ಅಫ್ಕೋರ್ಸ್ ತುಂಬ ಬೇಗ ಒಂದು ವೀಡಿಯೋ ಬರುತ್ತೆ. ನಾನು ರೇಖಿ ದೀಕ್ಷೆನ ಈಗಲೇ ಕೊಡೋದಕ್ಕಾಗೋದಿಲ್ಲ, ಯಾಕೆಂದರೆ ಒಂದು ಮಾಸ್ಟರ್ ಡಿಗ್ರಿ ಆಗಿಲ್ಲ. ಸೊ ಹಾಗಾಗಿ ಫಸ್ಟ್ ಸೆಕೆಂಡ್ ಥರ್ಡ್ ಲೆವೆಲ್ ಆಗಿದೆ, ಮಾಸ್ಟರ್ ಡಿಗ್ರಿ ಆಗಿಲ್ಲ. ಸೊ ಹಾಗಾಗಿ ನಾನು ಇನ್ಫಾರ್ಮೇಷನ್ ಕೊಡಬಲ್ಲೆ. ಆ್ಯಂಡ್ ನಿಮಗೆ ಕಲಿ ಕಲಿಯೋ ಆಸಕ್ತಿ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ, ನಾನು ಸಜೆಸ್ಟ್ ಮಾಡಬಲ್ಲೆ. ಯಾ ನಾನು ಕಲ್ತಿರೋ ಗುರುಗಳನ್ನು ನಾನು ಸಜೆಸ್ಟ್ ಮಾಡಬಲ್ಲೆ. ಅದು ಬಿಟ್ಟರೆ ನನಗೆ ರೇಖಿ ದೀಕ್ಷೆಯನ್ನು ಕೊಡುವಂತಹ ಒಂದು ಶಕ್ತಿ ಇನ್ನೂ ಸಿದ್ಧಿ ಆಗಿಲ್ಲ. ಹಾಗಾಗಿ ಇನ್ನು ಹೀಲಿಂಗ್ ಕೊಡ್ತೀನಿ. ಓಕೆ, ಯಾರಾದರೂ ಹೀಲಿಂಗ್ ಮಾಡಿಸ್ಕೊಳ್ತೀವಿ ಅಂದರೆ ಓಕೆ, ಕಾಂಟ್ಯಾಕ್ಟ್ ಮಾಡಿ, ರೇಖಿ ಹೀಲಿಂಗನ್ನು ಕೊಡ್ತೀನಿ, ಪೆಂಡುಲಮ್ ರೀಡಿಂಗನ್ನು ಕೊಡ್ತೀನಿ, ಆ್ಯಂಡ್ ಪೆಂಡುಲಮ್ ಕೂಡ ಹೇಳಿಕೊಡ್ತೀನಿ. ಓಕೆ, ಆ್ಯಂಡ್ ಕ್ರಿಸ್ಟಲ್ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ. ನನ್ನದು ವಾಟ್ಸಪ್ ಗ್ರೂಪ್ ಇದೆ ಕ್ರಿಸ್ಟಲ್ದು, ಅದಕ್ಕೆ ನೀವು ಜಾಯ್ನ್ ಆಗ್ಬೋದು. ಅದು ಫ್ರೀ ಆಫ್ ಕಾಸ್ಟ್ ಇರುತ್ತೆ, ಯಾವುದೇ ಕಾಸ್ಟ್ ಇರೋದಿಲ್ಲ. ಆ್ಯಂಡ್ ಇದರಲ್ಲಿ ನೀವು ಕ್ರಿಸ್ಟಲ್ ಬಗ್ಗೆ ಇನ್ಫಾರ್ಮೇಷನ್ ಸಿಗುತ್ತೆ. ಆ್ಯಂಡ್ ಕೆಲವೊಂದು ರಿಚುವಲ್ಸನ್ನು ಮಾಡಿಸ್ತಾ ಇರ್ತೀನಿ, ಅದ್ರ ಬಗ್ಗೆ ತಿಳ್ಕೊತೀರಾ, ಮ್ಯಾನಿಫೆಸ್ಟ್ ಮಾಡೋದ್ರ ಬಗ್ಗೆ ತಿಳ್ಕೊತೀರಾ. ಆ್ಯಂಡ್ ಮ್ಯಾನಿಫೆಸ್ಟ್ ಮಾಡೋದ್ರಿಂದ ನಿಮ್ಮ ಆಸೆಗಳೆಲ್ಲ ಈಡೇರುತ್ತೆ. ಆ್ಯಂಡ್ ಇದು ಈ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ, thank you so much, all the best. Next ವಿಡಿಯೋದಲ್ಲಿ ಸಿಗ್ತೀನಿ. Thank you.